ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಸೋರೆಕಾಯಿ ಚಪಾತಿ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಇಲ್ಲ ರಾತ್ರಿ ಊಟಕ್ಕೆ ಏನಾದರೂ ಮಾಡ್ಕೊಳ್ಬೇಕು ಅಂತ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೆಂಚ್ಕೊಳ್ಳೋಕ್ಕೇನು ಬೇಕು ಅಂತಲೇ ಇಲ್ಲ, ಎಲ್ಲಾದರೂ ಕ್ಯಾರಿ ಮಾಡೋಕ್ಕಂತೂ ಬೆಸ್ಟು ಇದು. ಉಪ್ಪಿನಕಾಯಿ, ಚಟ್ನಿ ಪುಡಿ, ಮೊಸರು ಯಾವುದಿದ್ರೂ ನಡೆಯುತ್ತೆ. ನಾನಿಲ್ಲಿ ಒಂದು ಅರ್ಧದಷ್ಟು ಸೋರೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ತುರ್ಕೊಳ್ಬೇಕು. ಇಷ್ಟೇ ಅಳತೆ ಪ್ರಮಾಣ ಅಂತ ಎಲ್ಲ ಏನಿಲ್ಲ, ಎಷ್ಟು ಬೇಕಾದರೂ ತೊಗೊಳ್ಬೋದು. ಆಮೇಲೆ ಇದು ಎಳೇದಾಗಿದೆ ನಾನು ತೊಗೊಂಡಿರೋ ಸೋರೆಕಾಯಿ, ಹಾಗಾಗಿ ತಿರುಳನ್ನೆಲ್ಲ ಏನೂ ತೆಗಿಬೇಕಾಗಿಲ್ಲ. ಇಲ್ಲ ಬಲ್ತಿದ್ರೆ ತಿರುಳು ಬೀಜ ಎಲ್ಲ ಇರುತ್ತೆ, ತೆಗೆದ್ಬಿಟ್ಟು ತುರ್ಕೊಳ್ಬೇಕು. ಇದನ್ನು ನಾನು ಹಾಗೆ ತೊಗೊಳ್ತೀನಿ ಎಳೆದಾಗಿರೋದ್ರಿಂದ. ಇದು ದೊಡ್ಡ ಸೈಜ್ ಸೋರೆಕಾಯಿ ಆದ್ದರಿಂದ ಅರ್ಧದಷ್ಟು ತೊಗೊಂಡಿದ್ದೀನಿ. ಸೋರೆಕಾಯಿ ತುರಿದಿಟ್ಕೊಂಡಿದ್ದಾಯಿತು. ಈಗ ಇದನ್ನು ಸ್ವಲ್ಪ ಹಿಂಡ್ಕೊಳ್ತೀನಿ. ಯಾಕೆ ಹಿಂಡ್ಕೊಳ್ಳೋದು ಅಂತಂದರೆ, ನಾವು ಎಷ್ಟು ಚಪಾತಿ ಮಾಡ್ತೀವೋ, ಹೆಚ್ಚಿಗೆ ಚಪಾತಿ ಮಾಡೋದಾದರೆ ಪರವಾಗಿಲ್ಲ, ಹಾಗೇ ಹಾಕ್ಬಿಡ್ಬೋದು. ಚಪಾತಿ ಕಡಿಮೆ ಮಾಡ್ತೀವಿ ಅಂತ ಅಂದಾಗ ನೀರು ಜಾಸ್ತಿ ಆಗುತ್ತೆ. ಹಾಗಾಗಿ ಹಿಂಡಿ ಸ್ವಲ್ಪ ರಸ ತೆಗೆದಿಟ್ಕೊಂಡ್ಬಿಟ್ಟು ಬೇಕಾದರೆ ಕಲಸುವಾಗ ಅದನ್ನೇ ಯೂಸ್ ಮಾಡ್ಕೊಳ್ಬೋದು. ಬೇರೆ ನೀರನ್ನು ಸಪ್ರೇಟಾಗಿ ಯೂಸ್ ಮಾಡೋದು ಬೇಕಿಲ್ಲ. ಈ ಹಿಂಡಿ ಇಟ್ಕೊಂಡಿರೋ ರಸನೇ ಉಪಯೋಗಿಸ್ಕೊಂಡು ಹಿಟ್ಟು ಕಲಿಸ್ಬೋದು. ಇಲ್ಲ ಇದಕ್ಕೆ ಬೇಕಾಗಲ್ಲ ಈ ಹಿಂಡ್ಕೊಂಡಿರೋ ರಸ ಅಂತ ಆದರೆ ಇದನ್ನು ಸಾರ್ಗ ಸಾರಲ್ಲಿ ಹಾಕ್ಕೊಂಡು ಬಳಸ್ಕೊಳ್ಬೋದು. ಚೆಲ್ಲಬಾರ್ದು, ಇದನ್ನು ವೇಸ್ಟ್ ಮಾಡಬಾರ್ದು. ಯಾಕೆಂದರೆ ರಸದಲ್ಲಿ ಸುಮಾರು ನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ. ಇದೇ ರೀತಿ ಮೂಲಂಗಿ ಪರೋಟ ಕೂಡ ಮಾಡ್ಕೊಳ್ಬೋದು. ಹಿಂಡ್ಕೊಂಡು ಇಷ್ಟು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಇಷ್ಟು ಸೋರೆಕಾಯಿ ತುರಿ ಬಂದಿದೆ. ಇದನ್ನೆಲ್ಲ ಈ ರೀತಿ ಬಿಡಿಸ್ಕೊಂಬಿಡ್ಬೇಕು, ಇಲ್ಲದಿದ್ರೆ ಒಂದೇ ಕಡೆ ಸೇರ್ಕೊಂಬಿಡುತ್ತೆ. ಹಾಗಾಗಿ ಮತ್ತು ಇದರಲ್ಲಿ ಮೆಂತ್ಯ ಸೊಪ್ಪು, ಸಣ್ಣದಾಗಿ ಹಚ್ಚಿರೋ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಇಲ್ಲ ಕಸೂರಿ ಮೇಥಿ ಇದೆ ಅಂದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹಚ್ಚಿದ್ದೀನಿ. ಇಲ್ಲ ಪೇಸ್ಟ್ ಕೂಡ ಮಾಡ್ಕೊಳ್ಬೋದು ಹಚ್ಚೋಕ್ಕಿಷ್ಟ ಇಲ್ಲ ಅಂತಂದರೆ. ಆಮೇಲೆ ಇದು Ajwain, Ajwain ಸ್ವಲ್ಪ ಹಾಕಿದ್ರೆ ಅದರ ರುಚಿನೇ ಬೇರೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದು ಜೀರಿಗೆ ಪುಡಿ, ಹುರಿದು ಪುಡಿ ಮಾಡ್ಕೊಂಡಿರೋ ಜೀರಿಗೆ. ಇದು ಇಲ್ಲ ಅಂತಾದರೆ ಜೀರಿಗೆನೇ ಹಾಕ್ಕೊಳ್ಬೋದು. ಇದು ಎಳ್ಳು, ಎರಡು ಟೇಬಲ್ ಸ್ಪೂನಷ್ಟು ಎಳ್ಳು ಹಾಕಿದ್ದೀನಿ. ಉಪ್ಪು ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದರಲ್ಲಿ ಎಷ್ಟು ಹಿಟ್ಟು ಹಿಡಿಯುತ್ತೆ ನೋಡಿಕೊಂಡು ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ಬೇಕು.
ಇದು ಅರ್ಧ ಗಂಟೆ ಮೇಲೆ ನೆನೆಸ್ಬಿಟ್ಟು ಮಾಡಿದ್ರೂ ತುಂಬ ಸ್ಮೂತಾಗುತ್ತೆ ಚಪಾತಿ. ಟೈಮ್ ಇಲ್ಲ ಅಂದರೆ ಇಮಿಡಿಯೇಟಾಗಿ ಕೂಡ ಕಲಸಿದ ತಕ್ಷಣ ಮಾಡಿದ್ರೂ ಚೆನ್ನಾಗಿರುತ್ತೆ. ರೆಗ್ಯುಲರ್ ಚಪಾತಿ ಹಿಟ್ಟಿಗೆ ನಾವು ಯಾವ ಥರ ಕಲಿಸ್ತೀವೋ ಅದೇ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ಚೆನ್ನಾಗಿ ನಾದ್ಕೊಂಡು ಹೊಂದಿಸ್ಕೊಂಡು ಕಲಿಸ್ಬೇಕು. ಹಸಿಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಅಚ್ಕಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಏನಂದರೆ ಈಗ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ತಂಪು ತಂಪಾಗಿರೋ ಆಹಾರ ಹೆಚ್ಚಾಗಿ ನಾವು ತಗೊಂಡ್ರೆ ಒಳ್ಳೆಯದು. ದೇಹನ ತಂಪಾಗಿಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸಮ್ಮರಲ್ಲಿ. ಈ ಥರ ತಿಂಡಿಗಳು ಮಾಡಿಕೊಂಡ್ರೆ ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಆಮೇಲೆ ಡಯಾಬಿಟಿಕ್ ಪೇಷಂಟ್ಸ್ಗೆ ಕೂಡ ಇದು ತುಂಬ ಒಳ್ಳೆಯದು. ಸೋರೆಕಾಯಿ ಡಯಾಬಿಟಿಕ್ ಪೇಷಂಟ್ಸ್ಗೆ ತುಂಬಾ ಒಳ್ಳೆ ತರಕಾರಿ. ಈಗ ಇದಕ್ಕೆ ಇನ್ನೊಂದು ಚೂರು ಗೋಧಿ ಹಿಟ್ಟು ಹಿಡಿಯುತ್ತೆ. ಇನ್ನೊಂದು ಚೂರು ಗೋಧಿ ಹಿಟ್ಟು ಹಾಕ್ಕೊಂಡೆ. ಯೂಶ್ವಲಿ ಸೋರೆಕಾಯಲ್ಲಿ ಎಲ್ ಎಲ್ಲ ಸೋರೆಕಾಯಲ್ಲೂ ರಸ ಜಾಸ್ತಿ ಇರಲ್ಲ, ಕೆಲವು ಬೆಂಡು ಬೆಂಡಾಗೇ ಇರುತ್ತೆ. ತುರಿದ್ರೂ ರಸ ಬಿಟ್ಕೊಳ್ಳಲ್ಲ, ಕೆಲವು ರಸ ಈ ರೀತಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಮೊದಲೇ ಸ್ವಲ್ಪ ತೆಗೆದಿಟ್ಕೊಂಡ್ರೆ ಒಳ್ಳೆಯದು. ಅದನ್ನು ಬೇರೆ ರೀತಿಯಲ್ಲೂ ಉಪಯೋಗಿಸ್ಬೋದು. ಇದನ್ನು ನೀರು ಮಜ್ಜಿಗೆ ಜೊತೆ ಹಾಕ್ಕೊಂಡು ಈ ಸೋರೆಕಾಯಿ ರಸನ ಸ್ವಲ್ಪ ಉಪ್ಪು ಮೆಣಸು ಹಾಕ್ಕೊಂಡು ಕುಡಿದ್ರಂತೂ ತುಂಬ ತಂಪಾಗುತ್ತೆ. ಈಗ ಕಲಸಿರೋ ಹದ ಕರೆಕ್ಟಾಗಿದೆ. ಇದನ್ನು ನಾನು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ ಮುಚ್ಚಿಟ್ಟು. ಇದಕ್ಕೊಂದು ಎರಡು ಸ್ಪೂನ್ ಎಣ್ಣೆ ಹಾಕಿಟ್ಟು ನೆನೆಯೋದಕ್ಕೆ ಬಿಟ್ಟರೆ ತುಂಬ ಮೃದುವಾಗಿ ಚೆನ್ನಾಗಾಗುತ್ತೆ ಚಪಾತಿಗಳು. ಆಪ್ಷನಲ್ಲು, ಎಣ್ಣೆ ಕಡಿಮೆ ಉಪಯೋಗಿಸ್ಬೇಕು, ಇದು ಬೇಡ ಅಂತಂದರೆ ಬಿಡಲೂಬಹುದು. ಹಿಟ್ಟು ರೆಡಿ ಆಯಿತು. ರೆಗ್ಯುಲರ್ ಚಪಾತಿ ಹಿಟ್ಟಿನ ಹದಕ್ಕೇ ಇದನ್ನು ಕಲಿಸ್ಕೊಂಡಿದ್ದೀನಿ. ಸೋರೆಕಾಯಿ ಚಪಾತಿಗೆ ಹಿಟ್ಟು ಕಲಸಿ ಅರ್ಧ ಗಂಟೆ ಮುಚ್ಚಿಟ್ಟು ನೆನೆಯೋದಕ್ಕೆ ಬಿಟ್ಟಿದ್ದೆ. ಪರ್ಫೆಕ್ಟಾಗಿ ನೆಂದಿದೆ. ಈಗ ಚಪಾತಿಗಳನ್ನ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಟೆಫ್ಲಾನ್ ಶೀಟ್ ಮೇಲೆ ಲಟ್ಟಿಸ್ತೀನಿ. ಈ ಥರ ಇದ್ರ ಮೇಲೆ ಲಟ್ಟಿಸೋದ್ರಿಂದ ಹೆಚ್ಚಿಗೆ ಹಿಟ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಬೇಕಾಗಿಲ್ಲ, ಮೆತ್ಕೊಳ್ಳಲ್ಲ, ಸುಲಭವಾಗಿ ಲಟ್ಸೋಕ್ಕಾಗತ್ತೆ. ಮಣೆ ಮೇಲೆ ನಾವು ಲಟ್ಟಿಸುವಾಗ ಸ್ವಲ್ಪ ಇದು ಅಕ್ಕಿ ಗೋಧಿ ಹಿಟ್ಟೆಲ್ಲ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಮತ್ತು ಇದನ್ನು ಸಾಟಿ ಹಾಕಿ ಮಾಡೋದ್ರಿಂದ ಪದ್ರ ಪದ್ರವಾಗಿ ಚಪಾತಿ ತಿನ್ನುವಾಗ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಎಣ್ಣೆ ಜಾಸ್ತಿ ಹಾಕೋದು ಅಂತಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು.
ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಳ್ಬೋದು, ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಈಗ ಲಟ್ಸಿದ್ದಾಯಿತು. ಇಷ್ಟು ತೆಳ್ಳಗೆ ಲಟ್ಸ್ಕೊಂಡಿದ್ದೀನಿ. ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ, ಚಪಾತಿ ಬೇಯೋಕ್ಕೆ ಹಾಕ್ತಾಯಿದ್ದೀನಿ. ಎರಡೂ ಕಡೆ ಎಣ್ಣೆ ಹಚ್ಚಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿರುವಂಥ ಒಂದು ತಿಂಡಿ ಸೋರೆಕಾಯಿ ಚಪಾತಿ. ಇದ್ರ ಜೊತೆ ನಾವು ಚಟ್ನಿ ಪುಡಿ, ಉಪ್ಪಿನಕಾಯಿ ಯಾವುದಾದ್ರೂ ನಡೆಯುತ್ತೆ. ಚಟ್ನಿ ಅಥವಾ ಪಲ್ಯ ಎಲ್ಲ ಮಾಡಲೇಬೇಕು ಅಂತ ಏನಿಲ್ಲ. ತುಪ್ಪ ಚಟ್ನಿ ಪುಡಿ ಬೆಸ್ಟ್ ಕಾಂಬಿನೇಷನ್ನು ಈ ಸೋರೆಕಾಯಿ ಚಪಾತಿಗೆ. ಟ್ರಾವೆಲ್ ಮಾಡ್ಬೇಕಾದ್ರೆ ಕೂಡ ಇದು ಬೆಸ್ಟ್ ಆಪ್ಷನ್ನು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತ ಟ್ರೈ ಮಾಡಿ, ಇದನ್ನು ತುಂಬ ಚೆನ್ನಾಗಿರುತ್ತೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಕೊಡದೇ ಇದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.